ಹಾಯ್ ಹಲೋ ನಮಸ್ಕಾರ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರ ಅಂದ್ಕೊಂಡಿದ್ದೀನಿ. ನಾನು ಸಖತ್ತಾಗಿದ್ದೀನಿ. ಬನ್ನಿ ಫ್ರೆಂಡ್ಸ್, ನಾನು ಇವತ್ತಿನ ರೆಸಿಪಿ ಬಂದುಬಿಟ್ಟು ಮೈಸೂರು ಬಜ್ಜಿ ಮಾಡ್ತಿದ್ದೀನಿ. ಸೊ ಯಾವ ರೀತಿ ಬಂದಿದೆ ನೋಡಿ, ನನಗಂತೂ ನಗು ಬರ್ತಿದೆ ನೋಡಿ. ಅವು ರೌಂಡ್ ಶೇಪ್ ಆಗೋ ಬದಲಿ ಶೇಪ್ ನೋಡ್ರಿ ಹೆಂಗಾಗಿದೆ. ಮಾಡಿ ನನಗಂತೂ ಬೇಜಾರು ಅನಿಸ್ಬಿಡ್ತು. ಬಟ್ ಟೇಸ್ಟ್ ಅಂತೂ ಅಲ್ಟಿಮೇಟ್ ಆಗಿತ್ತು. ಸೇಮ್ ಮೈಸೂರು ಬಜ್ಜಿ ಹೋಟೆಲಲ್ಲಿ ಯಾವ ರೀತಿ ಮೈಸೂರು ಬಜ್ಜಿ ಇರುತ್ತಲ್ಲ ಅದೇ ಟೇಸ್ಟ್ ಇತ್ತು. ಬಟ್ ಶೇಪ್ ಮಾತ್ರ ಈ ರೀತಿ ಬಂದುಬಿಟ್ಟಿದೆ. ಯಾಕಪ್ಪ ಹೀಗೆ ಮಾಡಿದ್ದು ನಾನು ಈ ರೀತಿ ಅಂತ. ಇದು ನಾನಿರೋದು ನಮ್ಮ ಆಂಟಿ ಮನೆಗೆ ಹೋಗಿದ್ದೆ, ಅಲ್ಲಿ ಅವರಿಗೆ ಮಾಡಿಕೊಟ್ಟಿದ್ದೀನಿ. ಸೊ ಯಾರೆಲ್ಲ ರೆಸಿಪಿ ಹೇಗಿತ್ತು ಅಂತ ಹೇಳ್ತೀನಿ, ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಅದಕ್ಕೂ ಬಿಫೋರ್ ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ, ನನಗೆ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗಿ ಮತ್ತು ಪಕ್ಕದಲ್ಲಿರೋ ಬೆಲ್ ಐಕಾನ ಕ್ಲಿಕ್ ಮಾಡಿ. ಸೊ ರೆಸಿಪಿ ಸ್ಟಾರ್ಟ್ ಮಾಡೋಣ. ಇದಕ್ಕೆ ಬೇಕಾಗಿರೋದು ಮೈದಾ ಹಿಟ್ಟು, ಜಿಂಜರು, ಆಮೇಲೆ ಕರಿಬೇವು, ಕೊತ್ತಂಬರಿ ಮತ್ತು ಮೆಣಸಿನ್ಕಾಯಿ. ಇವೆಲ್ಲ ಈ ರೀತಿ ಹೆಚ್ಕೋಬೇಕು. ಕೊಬ್ಬರಿ ಇದ್ದರೆ, ಹಸಿ ಕೊಬ್ಬರಿ ಇದ್ದರೆ ಹಸಿ ಕೊಬ್ಬರಿ ಹಾಕ್ಕೋಬೋದು, ಸಣ್ಣ ಕಟ್ ಮಾಡಿಕೊಂಡು. ಮೆಣಸಿನ್ಕಾಯಿ ಸಣ್ಣ ಕಟ್ ಮಾಡ್ಕೋಬೇಕು. ಎಲ್ಲನೂ ಸಣ್ಣ ಸಣ್ಣದಾಗಿ ಹೆಚ್ಕೋಬೇಕು. ಜೀರಿಗೆ ಅದು ಇದೆಲ್ಲ ಇರಬೇಕು. ಸೊ ಮೊದಲಿಗೆ ನಾನು ಇಷ್ಟೊಂದು ಮೈದಾ ಹಿಟ್ಟು ತೊಗೊಂಡಿದ್ದೀನಿ ನೋಡಿರಿ. ಮೈದಾ ಹಿಟ್ಟು ನೀಟಾಗಿ ಸಾಣಿಸ್ಕೊಂಡು ಈ ರೀತಿ ಒಂದು ಬೌಲಿಗೆ ಹಾಕ್ಕೊಂಡಿದ್ದೀನಿ ಕಡಾಯಿಗೆ. ಅದಕ್ಕೆ ಮೊದಲಿಗೆ ಚೆನ್ನಾಗಿ ಸ್ವಲ್ಪ ಕೈ ಆಡಿಸ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಅದಕ್ಕೆ ಈ ರೀತಿ ಹಚ್ಕೊಂಡಿದ್ದೀನಿ ನೋಡಿರಿ. ಹಚ್ಕೊಂಡು ತೆಗೆದಿಟ್ಕೊಂಡಿದ್ದೀನಿ. ಮತ್ತು ಇದು ಏನು ತೊಗೊಂಡಿದ್ದೀನಿ ಅಂದರೆ ಮೊಸರು. ಮೊಸರು ಕಟಿಬೇಕು ಈ ರೀತಿ. ಮೊಸರು ಮನೇಲಿ ಮಾಡಿರೋದಾಗಲಿ ಹೊರಗಡೆ ಅಂಗಡಿಯಲ್ಲಿರೋದಾಗಲಿ, ಅಥವಾ ಮೊಸರು ಹುಳಿಯಾಗಿರಬೇಕು ಅಂದರೆ ಮೈಸೂರು ಬಜ್ಜಿ ಟೇಸ್ಟ್ ಬರುತ್ತೆ ನೋಡಿರಿ. ಈ ರೀತಿ ಈ ರೀತಿ ಇರುತ್ತಲ್ಲ ಕಡ್ಬೋಲು, ಅದರಲ್ಲಿ ಈಗ ಚೆನ್ನಾಗಿ ಕೈ ಆಡಿಸ್ಕೊಂಡು ತೆಗೆದಿಟ್ಕೊಬೇಕು. ನಾನೀಗ ಮೈಸೂರು ಬಜ್ಜಿಗೆ ಹಿಟ್ಟು ಕಲಿಸ್ಕೋಬೇಕಲ್ಲ, ಸೊ ಎಲ್ಲನೂ ಎಲ್ಲ ಇದನ್ನು ಮಾಡಿರೋದು ಮಿಕ್ಸ್ ಮಾಡ್ಕೋತೀನಿ. ಮೈದಾಗೆ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಸ್ವಲ್ಪ ಈ ಮೊಸರು ಹಾಕ್ಕೊತಿದ್ದೀನಿ. ಯಾಕಂದರೆ ಒಮ್ಮೆಲೆಗೇನೆ ಹಾಕ್ಕೋಬೋದು, ಕನ್ಸಿಸ್ಟೆನ್ಸಿ ನೋಡಿ ಮಾಡ್ಕೋಬೇಕು ನಾವು. ಹಾಗೆ ಹಾಕ್ಕೊಳಿಕ್ಕೆ ಅದಕ್ಕೆ ಯಾವ ನೀರು ಆ್ಯಡ್ ಮಾಡ್ಬೇಕನ್ನೋದಿಲ್ಲ, ಬೇಕಿದ್ದರೆ ಮಾಡ್ಬೋದು, ಇಲ್ಲ ಅಂದ್ರೆ ಇಲ್ಲ. ನಾನು ಸ್ವಲ್ಪ ಮಾಡ್ಕೊಂಡಿದ್ದೀನಿ, ನೀರು ಆ್ಯಡ್ ಮಾಡ್ಕೊಂಡಿದ್ದೀನಿ.
ಚೆನ್ನಾಗಿ ಕಲಿಸ್ಕೋಬೇಕು. ಒಂದು ಐದು ಹತ್ತು ನಿಮಿಷ ಚೆನ್ನಾಗಿ ಬೀಟ್ ಮಾಡಬೇಕದು. ಅಂದರೆ ಸ್ವಲ್ಪ ಮೇಲ್ಗಡೆ ಕ್ರಿಸ್ಪಿ, ಒಳಗಡೆ ಸಾಫ್ಟ್ ಸಾಫ್ಟ್ ಬರುತ್ತೆ. ಬಟ್ ನನಗೊಂದೇನು ಬೇಜಾರಾಯಿತು ಅಂದರೆ, ಈ ಮೈಸೂರು ಬಜ್ಜಿ ಮಾಡಬೇಕಾದ್ರೆ ಅದು ರೌಂಡ್ ಬರಲಿಲ್ಲಲ್ಲ, ಅದೇ ಒಂದೇ ಬೇಜಾರಾಗಿರೋದು ನನಗೆ. ಯಾಕಪ್ಪ ಹಿಂಗಾಯಿತು ಅಂತ ಅಂದ್ಕೊಂಡೆ. ಬಟ್ ಓಕೆ ಇರಲಿ, ಬಟ್ ಟೇಸ್ಟ್ ಆದರೂ ಚೆನ್ನಾಗಿತ್ತಲ್ಲ ಹೋಟೆಲ್ ಸ್ಟೈಲು, ಅದು ನನಗೆ ಬೇಕಷ್ಟೇ, ಮತ್ತೇನಿಲ್ಲ. ನೋಡಿರಿ ಕಲಿಸ್ಕೊಂಡಿದ್ದೀನಿ. ಕಲಿಸ್ಕೊಂಡು ಒಂದು ಹಾಫ್ ಆ್ಯನ್ ಅವರ್ ತೆಗೆದಿಟ್ಕೋಬೇಕು ಇದನ್ನು, ಅಂದರೆ ಕ್ರಿಸ್ಪಿಯಾಗಿ ಬರುತ್ತೆ ಅದು. ನೋಡಿರಿ ಈ ಕನ್ಸಿಸ್ಟೆನ್ಸಿಯಲ್ಲಿ ನಾನು ಕಲಿಸ್ಕೊಂಡಿದ್ದೀನಿ. ಕಲಿಸ್ಕೊಂಡು ಹಾಫ್ ಆ್ಯನ್ ಅವರ್ ಮುಚ್ಚಿ ತೆಗೆದಿಟ್ಟಿರಬೇಕು. ರೆಸ್ಟ್ ಮಾ ರೆಸ್ಟ್ ಆಗಬೇಕದು ಹತ್ತು ಅರ್ಧ ತಾಸು ಮಾತ್ರ. ಇದಾದಮೇಲೆ ಮೇಲ್ಗಡೆ ಒಂದು ಸ್ವಲ್ಪ ಜೀರಿಗೆ ಉದುರಿಸ್ಕೋಬೇಕು. ಜೀರಿಗೆ ಉದುರಿಸ್ಕೊಂಡು ಹಾಫ್ ಆ್ಯನ್ ಅವರ್ ತೆಗೆದಿಟ್ಕೋಬೇಕಂತ ಇದ್ದೀನಲ್ಲ, ಸೊ ತೆಗೆದಿಟ್ಕೊಂಡು ಅದಕ್ಕೆ ಕಾಂಬಿನೇಷನ್ ಅಂದರೆ ಕೊಬ್ಬರಿ ಚಟ್ನಿ ಇಲ್ಲ ಪುದೀನ ಚಟ್ನಿ ಮಾಡ್ಕೋಬೋದು. ನಾನಿಲ್ಲಿ ಕೊಬ್ಬರಿ ಚಟ್ನಿ ಮಾಡ್ಕೊಂಡಿದ್ದೀನಿ. ಅದು ಹೆಂಗೆ ಮಾಡ್ಕೊಳ್ಳೋದು ಅಂತ ಹೇಳ್ತೀನಿ. ಕೊಬ್ಬರಿ ಚೆನ್ನಾಗಿ ಸಣ್ಣದಾಗಿ ಸ್ವಲ್ಪ ಸಣ್ಣದಾಗಿ ಕಟ್ ಮಾಡಿಕೊಂಡು ಅದಕ್ಕೆ ಮೆಣಸಿನ್ಕಾಯಿ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ, ಆಮೇಲೆ ಜಿಂಜರ್ ಗಾರ್ಲಿಕ್ ಪೇಸ್ಟು ಅಥವಾ ಜಿಂಜರ್ ಗಾರ್ಲಿಕ್ ಸಣ್ಣ ಸಣ್ಣದಾಗಿ ಹೆಚ್ಚಿನ ಹಾಕ್ಕೊಬೋದು. ಜೀರಿಗೆ ಹಾಕ್ಕೊಳ್ರಿ. ಆಮೇಲೆ ಪುಟಾಣಿ, ಶೇಂಗಾ ಇದ್ದರೆ ಹುರಿದಿರೋ ಶೇಂಗಾ ಇವನ್ನೆಲ್ಲ ಹಾಕ್ಕೊಂಡು ಮಿಕ್ಸಿಗೆ ಹಾಕ್ಕೊಂಡು ಕೊಬ್ಬರಿ ಚಟ್ನಿ ರೆಡಿ ಆಗಿಬಿಡುತ್ತೆ ಅದು. ಸೊ ಇದೆಲ್ಲ ಮಾಡೋದ್ರಾಗನೇ ಒಂದು ಹಾಫ್ ಆ್ಯನ್ ಅವರ್ ಆಗುತ್ತೆ. ಮತ್ತು ಯಾರೆಲ್ಲ ನಾನು ವಿಡಿಯೋ ಮಾಡೋದು ರೆಸಿಪಿ ಎಲ್ಲ ನಿಮ್ಗೆ ಇಷ್ಟ ಆಗುತ್ತೆ, ಮತ್ತು ನಿಮ್ಗೆ ಯಾವ ರೆಸಿಪಿ ಇದ್ದರೆ ನನಗೆ ಹೇಳಿ, ನಾನು ಮಾಡ್ತೀನಿ. ನಾನು ವಿಡಿಯೋ ರೆಸಿಪಿ ಮಾಡಿ ವಿಡಿಯೋ ಹಾಕ್ತೀನಿ ಯೂಟ್ಯೂಬ್ಗೆ. ಸೊ ಈ ರೀತಿ ನೋಡಿರಿ ಆಗಿದೆ, ಬಂದಿದೆ. ಸೊ ಮೊದಲೇ ಎಣ್ಣೆ ಕಾಯಕ್ಕೆ ಇಟ್ಟಿದ್ನಲ್ಲ, ಕಾಯ್ದಿದೆ ಇಲ್ಲ ಅಂತ ಫಸ್ಟ್ ಒಂದು ಚೆಕ್ ಮಾಡಿಕೊಂಡೆ. ಆಮೇಲೆ ಈ ರೀತಿ ಬಿಟ್ ಬಿಡಬೇಕು ಕೈಲೇ. ಒಬ್ರೊಬ್ರು ಒಂದೊಂದು ಥರ ಬಿಡ್ತಾರೆ, ಬಟ್ ನಾ ಈ ರೀತಿ ಬಿಟ್ಟಿದ್ದೀನಿ. ಬಟ್ ಈ ರೀತಿ ಬಂದಿದ್ದಾವೆ ನೋಡಿರಿ, ರೌಂಡ್ ಬಂದೇ ಇಲ್ಲ ಅದು. ಚೆನ್ನಾಗಿ ಗೋಲ್ಡನ್ ಬ್ರೌನ್ ಬರೋವರೆಗೂ ಕರಿಬೇಕು. ಎರಡು ಸೈಡು ಗೋಲ್ಡನ್ ಬ್ರೌನ್ ಬರಬೇಕು, ಯಾಕಂದರೆ ಇದು ಮೈದಾ ಹಿಟ್ಟಲ್ವ ಮೊದಲೇ. ಸೊ ಎರಡು ಕಡೆ ಚೆನ್ನಾಗಿ ಬೆಂದರೆ ಮಾತ್ರ ಟೇಸ್ಟು ಸಖತ್ತಿರುತ್ತೆ. ಮೇಲ್ಗಡೆ ಸ್ವಲ್ಪ ಕ್ರಿಸ್ಪಿ ಕ್ರಿಸ್ಪಿ, ಒಳಗಡೆ ಸಾಫ್ಟ್ ಇರುತ್ತೆ, ಇಲ್ಲಾಂದರೆ ಚೆನ್ನಾಗಿ ಬರೋದಿಲ್ಲ. ಸೊ ನೋಡಿರಿ ಬಿಡ್ತಿರೋ ರೌಂಡ್ ಬರ್ತಾಯಿಲ್ಲ. ನನಗಂತೂ ಅಳು ಬರ್ತಿದೆ ಇದ್ರ ಸಲುವಾಗಿ. ಯಾವ ರೀತಿ ಮಾಡಬೇಕು ಅಂತ, ನಿಮ್ಗೆ ಯಾವ ರೀತಿ ಮಾಡಬೇಕು ಅಂತ ಏನಾರ ಗೊತ್ತಿದ್ದರೆ ನನಗೆ ವಿಡಿಯೋಕ್ಕೆ ಕಮೆಂಟ್ ಮಾಡಿ. ನಾನು ನೆಕ್ಸ್ಟ್ ಟೈಮ್ ಟ್ರೈ ಮಾಡಿದಾಗ ಅದೇ ರೀತಿ ಹಾಕಲಿಕ್ಕೆ ಟ್ರೈ ಮಾಡ್ತೀನಿ. ತಪ್ಪು ತಿಳ್ಕೊಬೇಡ್ರಿ ಯಾರು, ಯಾಕಂದರೆ ಈ ಮೈಸೂರು ಬಜ್ಜಿ ರೌಂಡ್ ಬಂದಿಲ್ಲ, ಈ ರೀತಿ ಬಂದುಬಿಟ್ಟಿದ್ದಾವೆ ಇವು. ಮಿರ್ಚಿ ಬಜ್ಜಿ ಯಾವ ರೀತಿ ಬರ್ತಲ್ಲ ಅದೇ ರೀತಿ ಬಂದು ಉದ್ದುದ್ಕೆ ಬಂದುಬಿಟ್ಟಿದ್ದಾವೆ. ಬಟ್ ಟೇಸ್ಟ್ ಅಂತೂ ಅಲ್ಟಿಮೇಟ್ ಆಗಿತ್ತು, ಅದೇ ರೀತಿ ಟೇಸ್ಟ್ ಇತ್ತು. ಯಾವುದೇ ಒಂದು ಇದನ್ನೇ ಇದ್ದಿದ್ದಿಲ್ಲ. ಹೋಟೆಲ್ ಸ್ಟೈಲ್ ಹೇಗೆ ಇರುತ್ತಲ್ಲ ಅದೇ ರೀತಿ ಬಂದಿತ್ತು ನೋಡಿ. ಕೊಬ್ಬರಿ ಚಟ್ನಿ ಜೊತೆ ಮೈಸೂರು ಬಜ್ಜಿ ಸರ್ವ್ ಮಾಡಿದ್ದೀನಿ ಪ್ಲೇಟಿಗೆ ನಾನು. ಸೊ ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು, ಬಟ್ ಇದು ಒಂದೇ ಬೇಜಾರಾಗಿರೋದು. ಸೊ ನೀವು ಒಂದು ಸಲ ಮನೇಲಿ ಟ್ರೈ ಮಾಡಿರಿ. ಯಾರಿಗಾದರೂ ರೌಂಡಾಗ ಮೈಸೂರು ಬಜ್ಜಿ ಮಾಡೋದು ಗೊತ್ತಿದ್ದರೆ ನನಗೆ ಹೇಳಿ, ನಾನು ನೆಕ್ಸ್ಟ್ ಟೈಮ್ ಟ್ರೈ ಮಾಡ್ತೀನಿ. ಸೊ ನೀವು ಮನೇಲಿ ಮಾಡ್ಕೊಂಡು ತಿನ್ನಿರಿ, ಹೇಗಿತ್ತು ಅಂತ ಕಮೆಂಟ್ ಮಾಡಿರಿ. ಯಾರಿಗೆಲ್ಲ ರೆಸಿಪಿ ಇಷ್ಟ ಆದರೆ ಲೈಕ್ ಮಾಡಿರಿ. Thanks for watching, bye.